Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡ್ತೀರಾ. ಈ ಈ ಟೈಮಲ್ಲಿ ಹೆಂಗೆ ಹಕ್ಕಿಗಳನ್ನ ನೋಡ್ಕೊಳ್ಳೋದು ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಅಲ್ಲಿಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನಿಂದ ಬರುತ್ತೆ. ಈಗ ಬನ್ನಿ ವಿಡಿಯೋ ಒಳಗೆ ಹೋಗೋದಾ. ನೋಡಿ, ಫುಲ್ಲು ಮಳೆ ಬರ್ತೈತಿ ಈಗಲೂ, ಆದರೂ ಚಾಲೆಂಜ್ ಕಂಪ್ಲೀಟ್ ಮಾಡಬೇಕಲ್ವಾ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ಅವರಿಂದ ವೆಯ್ಟ್ ಮಾಡ್ತಾಯಿದ್ದೆ, ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ, ನಿಂತಿಲ್ಲ. ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಾಲೆಂಜ್ ಕಂಪ್ಲೀಟ್ ಮಾಡಬೇಕಲ್ವಾ. ನೋಡಿ ಎಲ್ಲ ಈಗ ಒಂದು ಸ್ವಲ್ಪ ನಿಲ್ಲೋ ಥರ ಐತೆ ಮಳೆ, ಆಗ ಬರೀ ಕುಟುಕ್ತಾನೆ ಇತ್ತು. ಈ ಟೈಮಲ್ಲಿ ಹಕ್ಕಿಗಳನ್ನೆಲ್ಲ ಕರೆ ಫುಲ್ ಕರೆಕ್ಟಾಗಿ ಮೂರು ಟೈಮ್ ಎಲ್ಲ ನೋಡ್ಕೋಬೇಕು, ಏನೇನು ಆಗುತ್ತೆ ಏನೇನು ಆಗ್ತೈತೆ ಅಂತೆಲ್ಲ ಈ ಟೈಮಲ್ಲಿ ನೋಡ್ಕೋಬೇಕು. ಇಲ್ಲ ಅಂದರೆ ಸುಮ್ಮನೆ ಹಕ್ಕಿಗಳನ್ನ ಕಳ್ಕೊಬೇಕಾಗುತ್ತೆ. ಇದು ಕುಳ್ಳಿ ಹಿಂಗೈತೆ ನೋಡೋಕ್ಕೆ ಮಾತ್ರ, ಆದರೆ ಎಲ್ಲ ಕೇಳಬೇಕು, ಹಂಗಾಡ್ತದ. ಅದ್ರದ್ದು ಒಂದು ಸಪ್ರೇಟಾಗಿ ವಿಡಿಯೋ ಮಾಡೋದ ಬತ್ತೀರಿ. ನೋಡಿ ಇಲ್ಲಿ ಬಂದು ಕೂತೈತೆ ಅದು. ಅದಕ್ಕೊಂದು ಅದೇ ರೇಗ್ದಾರ್ ಗಂಡಿತ್ತಲ್ಲ, ಅದಿಲ್ಲಿ ಅದಿಲ್ಲ ಅಂತ ಸುಮ್ಮನೆ ಒಂಟಿಯಾಗಿ ಆಗ್ಬಿಟ್ಟೈತೆ. ಅದಿದ್ರೆ ನಮಗೆ ಆಟ ಆಡಿಸ್ತಿತ್ತು, ಈಗ ಹೆಂಗೋ ಇಲ್ಲ. ನೋಡಿ ಅಲ್ಲಿ ಹೊಂಟೋಗೈತೆ ಆಗಲೇ. ಈಗ ಡೋರ್ ಹಾಕೋಬಿಡೋದ.
ಈಗ ಹೆಂಗೋ ನಿಂತೈತೆ ಮಳೆ ಸದ್ಯ, ಇನ್ನು ಬರಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಐದೂವರೆ ಆರು ಗಂಟೆ ಆಗ್ತೈತೆ. ಎಲ್ಲೋಗೈತೆ. ಬಾ ಹಾವ್ ಬಾ ಹಾವ್ ಬಾ ಹಾವ್ ಹಾವ್. ಅಲ್ಲೋ ಕುತ್ಕೊ ಅಲ್ಲೋ ಕೂತೈತೆ. ರೆಕ್ಕೆ ಎಲ್ಲ ಬಾರಿಸ್ತಾ ಇದ್ದಾವೆ ನೋಡಿ. ನಿಮಗೆ ನಾನು ಸುಳ್ಳು ಹೇಳಿದ್ರೆ ನೋಡಿ, ಇಲ್ಲೇ ಈ ಇದ್ರ ಮೇಲೆ ಮಳೆ ನೋಡಿ, ನೀರು ಹೆಂಗೆ ನಿಂತಿದೆ. ಈಗೆಲ್ಲ ಹೋಗ ಹೋಯ್ತು, ಇನ್ನು ಅದಲ್ಲೈತೆ ಇರಲಿ. ಈಗ ಮೇಯ್ನ್ ಟಾಪಿಕ್ ಬರ್ರೆ, ಟಾಪಿಕ್ ಟಾಪಿಕ್ ಕಡೆ ಬರೋದ. ಟಾಪಿಕ್ ಏನಂದರೆ, ಈ ಟೈಮಲ್ಲಿ ಹೆಂಗೆ ನೋಡ್ಕೋಬೇಕು ಹಕ್ಕಿಗಳನ್ನ. ಈಗ ಮಳೆ ಎಲ್ಲ ಬರ್ತೈತೆ, ಆಮೇಲೆ ಈಗ ಸಾಯಂಕಾಲ ಹೊತ್ತು ಮಳೆ ಆಗುತ್ತೆ, ಆಮೇಲೆ ಮಧ್ಯಾಹ್ನ ಹೊತ್ತೆಲ್ಲ ಬಿಸಿಲಾಗುತ್ತೆ. ಅದಕ್ಕೆ ಯಾವ ಥರ ನೋಡ್ಕೋಬೇಕು ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫುಲ್ಲು ಹಕ್ಕಿಗಳು ಈಗ ಒಂದು ಟೈಮಿಗೆ ಒಂಥರ ಇರುತ್ತೆ ವೆದರೆಲ್ಲ ಸೆಟ್ ಆಗೋಕ್ಕೆ. ಈಗ ವಾಮ್ ಬೆಳಗ್ಗೆ ಹೊತ್ತು ಏನಪ್ಪ ಬಿಸಿಲಿರುತ್ತೆ, ಆಗ ಬಾಡಿ ಒಂದು ಮೇಂಟೈನಲ್ಲಿ ಇರುತ್ತೆ. ಮತ್ತೆ ನೈಟ್ ಆಗಿಬಿಟ್ರೆ ಮತ್ತೆ ಒಂಥರ ಇದಾಗುತ್ತೆ, ಮತ್ತೆ ಚೇಂಜ್ ಆಗಬೇಕದು. ಆವಾಗ ಆ ಟೈಮಲ್ಲಿ ಆ ಬೆಚ್ಚಗಿಲ್ದೇ ಕಾಲು ಎಳ್ಕೊಳ್ಳೋದು, ಆಮೇಲೆ ಕತ್ತು ಕ್ರಾಸ್ ಆಗೋದು, ಏನೇನೋ ಆಗುತ್ತೆ. ಅದಕ್ಕೆ ಕರೆಕ್ಟಾಗಿ ಒಂದು ವಾಮಾಗಿ ಇಕ್ಕೋಬಿಡಿ ಹಕ್ಕಿನ, ಆಗ ಏನೂ ಆಗ್ದಲೇ ಕರೆಕ್ಟಾಗಿ ಇರ್ತವೆ ಆ್ಯಕ್ಟಿವ್ ಆಗಿ. ನೋಡಿ ನನ್ನ ಹಕ್ಕಿಗಳು ಅಲ್ಲೇ ಹೋಗಿ ಕುತ್ಕೊಂಡೈತೆ. ಅದಕ್ಕಲ್ಲಿ ಟವರ್ ಸೋಲಾರ್ ಮೇಲೆ ಕವರ್ ಕಟ್ಟಬೇಕು, ಆಮೇಲೆ ಟವರ್ ಮೇಲೆ ಗಾಳಿಪಟ ಬಿಡಬೇಕು. ಅದೆರಡು ಬಿಟ್ಟರೆ ಛತ್ರಿ ಬಂದು ಕೂರುತ್ತೆ, ಇಲ್ಲ ಮೋಲ್ಡ್ ಇಲ್ಕಲ್ಲ ಕರೆಕ್ಟಾಗಿ ಇಲ್ಲಿ ನೆಲದ ಮೇಲೆ ಬಂದು ಕೂರುತ್ತೆ. ಆಮೇಲೆ ಏನು ಮಾಡ್ತೀರಾ ಅಂತಂದರೆ, ಹಕ್ಕಿಗಳಿಗೆ ಈ ಟೈಮಲ್ಲಿ ಫುಲ್ ಹುಷಾರು ತಪ್ಪೋ ಥರ ಆಗುತ್ತೆ. ಆಮೇಲೆ ಒಂಟಿಯಾಗಿ ಇದ್ದು ಅದ್ರದ್ದು ಇದೇ ವ್ಯತ್ಯಾಸನೇ ಚೇಂಜ್ ಆಗಿಬಿಡುತ್ತೆ. ಆಗ ಅದು ಹೆಂಗಾಗುತ್ತೆ ಅಂದರೆ ನೋಡಿ, ಈಗ ನಾನು ಬಿಟ್ಟಿದ್ದೀನಿ, ಮಳೆ ನೀರೆಲ್ಲ ಬಂದೈತಲ್ಲ, ಅದು ಕುಡಿತೈತೆ. ಕುಡಿದ್ರೆ ಇದಾಗುತ್ತೆ, ಅದಕ್ಕೆ ಹುಷಾರು ತಪ್ಪುತ್ತೆ. ಹುಷಾರು ತಪ್ಪಿ ಹಂಗೆ ಹೇಳಿದ್ನಲ್ಲ ನಾನು, ಆ ಥರ ಆಗುತ್ತೆ. ಅದಕ್ಕೆ ಈ ಥರ ಕುಡಿದ್ರೆ ಏನು ಮಾಡಬೇಕಂದ್ರೆ, ಮಾಮೂಲಿ ನೀವು ನೀರು ಇಕ್ತಿರಲ್ಲ, ಅದರ ಒಂಚೂರು ಉಗುರು ಬೆಚ್ಚಗೆ ನೀರು ಇಕ್ಕಿ, ಆಮೇಲೆ ಒಂಚೂರು ಚಿಟಿಕೆ ಚಿಟ್ಕು ಅರಿಶಿನ ಹಾಕ್ಬಿಡಿ. ಆವಾಗ ಏನೇ ಇದ್ರೂ ಎಲ್ಲ ಹೊಂಟೋಗ್ಬಿಡುತ್ತೆ. ನಾನು ಅದಕ್ಕೆ ಹಿಂಗೆ ಫ್ರೀಯಾಗಿ ಬಿಟ್ಟಿದ್ದೀನಿ, ಏನೋ ಕುಡ್ಕೊಂಡ್ಲಿ ಬಿಡು ಅಂತ. ಇನ್ನು ಅವೆರಡು ಮಣ್ಣು ತಿಂತಿದ್ದಾವೆ, ತಿನ್ನಲಿ. ಇವತ್ತು ಆಗಲ್ಲ ಏನೋ ವೀಡಿಯೋ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ, ಹೆಂಗೋ ಸ್ವಲ್ಪ ಮಳೆ ನಿಂತೈತೆ ಅಂತ ಮಾಡ್ತಿದ್ದೀನಿ. ನೋಡಿ, ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ, ನೀವು ಸಪೋರ್ಟ್ ಮಾಡಿ.
ಅಷ್ಟೊಂದೇನು ಮಾಡ್ತಾಯಿಲ್ಲ, ಹೋದ ಸಲ ಮಾಡಿದ್ರೆ ಅಷ್ಟು ಮಾಡ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ ಏನಾಯಿತು ಅಂತ. ಟಾಪಿಕ್ಕು ಏನು ನಾನು ನೀಟಾಗಿ ಮಾಡ್ತಿಲ್ವಾ ಏನು ಅಂತೆಲ್ಲ ಕಮೆಂಟ್ ಮಾಡಿ. ಟಾಪಿಕ್ ಕನೆ ಕರೆಕ್ಟಾಗಿ ಮಾಡ್ತಾಯಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿ ಮಾಡ್ತಿಲ್ಲ ಅಂದರೆ ನೋ ಅಂತ ಮಾಡಿ. ಏನೂ ಆಗಲ್ಲ, ಸ್ಟಾರ್ಟಿಂಗ್ ಅಲ್ವಾ, ಎಲ್ಲ ಆಗುತ್ತೆ, ಅಪ್ಪು ಡೌನ್ ಎಲ್ಲ ಇರುತ್ತೆ. ಅದೆಲ್ಲ ಅನುಸರಿಸ್ಕೊಂಡು ಹೋದ್ರೇ ತಾನೇ ಎಲ್ಲ ಆಗೋದು. ಅದಕ್ಕೆ ಆ ಥರ ಹೇಳಿ. ಆಮೇಲೆ ಗೂಡಲ್ಲಿ ಗೂಡು ಹೆಂಗೆ ಇಕ್ಕೋಬೇಕಂದ್ರೆ ವುಡ್ಡು ವುಡ್ ಗೂಡಿದ್ರೆ ಹೆಂಗೋ ಏನೂ ಇದಾಗಲ್ಲ, ಫುಲ್ ಎಲ್ಲ ಬೆಚ್ಚಗಿರುತ್ತೆ. ಕಬ್ಬಿಣದ ಗೂಡಾದರೆ ಅದು ಕಬ್ಬಣನೂ ಕೋಲ್ಡ್ ಆಗುತ್ತಲ್ಲ, ಅವನು ಬಿಸಿಲಿದ್ರೆ ಅದು ಬಿಸಿಲು ಫುಲ್ ಹೀಟಾಗುತ್ತೆ, ಕೋಲ್ಡ್ ಕ್ಲೈಮೇಟ್ ಇದ್ದರೆ ಅದು ಇನ್ನೂ ಕೋಲ್ಡ್ ಆಗ್ಬಿಡುತ್ತೆ ಅದು. ಆದಷ್ಟು ಈ ಥರ ನಾನು ಒಳಗೆ ಇಕ್ಕೊಂಡಿದ್ದೀನಿ, ಆದರೆ ಏನಾಗಲ್ಲ. ಒಳಗೆ ಇಕ್ಕೊಂಡ್ರೆ ಎಲ್ಲ ಬಾಗಿಲೆಲ್ಲ ಹಾಕಿರ್ತೀವಿ, ವಾಮ್ ಆಗಿರುತ್ತೆ ಒಳಗೆ. ಆಮೇಲೆ ಸ್ವಲ್ಪ ಜನ ಆಚೆಗಡೆ ಆಚೆಗಡೆ ಇಕ್ಕಿರ್ತೀರ, ಅವರು ಚೆನ್ನಾಗಿ ಹುಷಾರಾಗಿ ನೋಡ್ಕೋಬೇಕು. ಎಲ್ಲ ಕವರ್ ಮಾಡ್ಕೊಂಡು ಚೀಲ ಎಲ್ಲ ಹಾಕಿ ಕವರ್ ಮಾಡ್ಕೋಬೇಕು, ಇಲ್ಲಾಂದರೆ ಹಕ್ಕಿಗಳೆಲ್ಲ ಕಳ್ಕೊಬೇಕಾಗೋ ಟೈಮ್ ಆಗುತ್ತೆ. ನೋಡಿ, ಹೇಳ್ತಿದ್ದೀನಿ ನಾನು, ಈ ಟೈಮಲ್ಲಿ ಆದಷ್ಟು ಕ ಜೋಪಾನವಾಗಿ ನೋಡ್ಕೊಳ್ಳಿ. ಆಚೆಗಡೆ ಇಕ್ಕಿರೋದು ಮೇಯ್ನು ನೋಡ್ಕೋಬೇಕು, ಆಚೆಗಡೆ ಇಕ್ಕಿರೋರು. ಇಲ್ಲಾಂದರೆ ಸುಮ್ಮನೆ ಮಾಮೂಲಿ ಟೈಮಲ್ಲಿ ಬಿಟ್ಟರೆ ಹಂಗೆ ಫುಲ್ ಕಾಲು ಎಳ್ಕೊಳ್ಳುತ್ತೆ. ಆಮೇಲೆ ಮೇಯ್ನು ಪಟಗಳಿದ್ರೆ ಅವಂತೂ ಇದೇ ಆಗ್ಬಿಡುತ್ತೆ, ಟಿಕೆಟೇ ತೊಗೊಂಡ್ಬಿಡ್ತವೆ. ಅದು ಹುಷಾರಾಗಿ ನೋಡ್ಕೊಂಡಿಲ್ಲ ಅಂದರೆ ಆಚೆಗಡೆ ಇರೋರು. ಒಳಗಿರೋರು ಏನಾಗಲ್ಲ, ಒಂಚೂರು ಒಂದು ಬಟ್ಟೆ ಮುಚ್ಚಿದ್ರೆ ಸಾಕು ಅದಕ್ಕೆ. ನಾ ಏನಪ್ಪ ಒಳಗೆ ಬಾಗಿಲು ಹಾಕಿರ್ತೀವಿ, ಫ್ಯಾನ್ ಆನ್ ಫ್ಯಾನ್ ಆನ್ ಮಾಡಲ್ಲ ಈ ಟೈಮಲ್ಲಿ, ಬೆಚ್ಚಗಿರ್ತೀವಲ್ಲ ಅದು ಬೆಚ್ಚಗಿರುತ್ತೆ. ಈ ಥರ ಆಚೆ ಇರೋರು ಆಚೆಗಡೆ ಇಕ್ಕಿರೋರಿಗೆ ಹೇಳ್ತಿರ್ತೀನಿ. ನೋಡಿ, ನಾನು ಇವತ್ತು ಎಷ್ಟು ಐದೂವರೆ ಆರು ಗಂಟೆ ಆಗ್ತೈತೆ, ಇವಾಗ ಬಿಡ್ತಾಯಿದ್ದೀನಿ, ಇವಾಗ ಬಿಟ್ಟಿದ್ದೀನಿ. ಈಗ ಇನ್ನೇನು ಮತ್ತೆ ಸ್ಟಾರ್ಟ್ ಆಗ್ತೈತೆ ಅನ್ಸುತ್ತೆ ಮಳೆ. ತೋರ್ಸೋಣ ಅಂದರೆ ಇಲ್ಲಿ ಏನು ಎಫೆಕ್ಟ್ ಬೀಳ್ತಾ ಇಲ್ಲ ಮಳೆದು, ಇಲ್ಲಾಂದರೆ ತೋರಿಸ್ಬೋದಿತ್ತು. ಆಮೇಲೆ ಆ ಹೆಣ್ದು ಈ ಪಾ ಈ ಹಕ್ಕಿದೂ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದನ್ನು ಒಂದು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಹೇಳ್ತೀನಿ. ಆಮೇಲೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡ್ತಾಯಿಲ್ಲ ಏನು ಯಾರೂ. ಆಮೇಲೆ ಹಂಗೆ ಪಟಾನು ತೋರಿಸ್ತೀನಿ ರೀ. ಪಟಗಳನ್ನು ಹುಷಾರಾಗಿ ನೋಡ್ಕೋಬೇಕು ಡೈಲಿ ಡೈಲಿ, ಯಾವ ಥರ ಐತೆ ಏನು. ಆಮೇಲೆ ಅವರ ಅಪ್ಪ ಅಮ್ಮ ನೀಟಾಗಿ ತಿನ್ನಿಸ್ತಿದ್ದಾವ ಇಲ್ವಾ ಅಂತೆಲ್ಲ ನೀವು ನೋಡ್ಕೋಬೇಕು. ಇಲ್ಲ ಅಂದರೆ ಅವು ಇದಾಗ್ಬಿಡುತ್ತೆ, ಟಿಕೆಟ್ ತೊಗೊಬಿಡ್ತವೆ. ನೋಡಿ, ಗೂಡು ಗಲೀಜಾಗೈತೆ, ಇದು ಕ್ಲೀನ್ ಮಾಡಬೇಕು.
ಎಲ್ಲಿ ಕಣ ಬೇಡ. ನೋಡಿ ಹೆಂಗಾಗೈತೆ. ಎಷ್ಟು ದಿವಸ ಆಯಿತು, ಎಷ್ಟು ಒಂದು ವರ್ಷ ಆಯಿತು ಈ ಥರ ಸೌಂಡ್ ಮಾಡಿ ನಮ್ಮ ಮನೇಲಿ. ಆಮೇಲೆ ಪಟ ಆಗಿ ಎಲ್ಲ ಚೆನ್ನಾಗಿ ಬರ್ತೈತೆ ಅಕ್ಕಿ ಇದು ಪಟ. ನೋಡಿ ಅದ್ರದ್ದು ಬಾಡಿ ಪ್ಯಾಟರ್ನ್ ಎಲ್ಲ ತೋರಿಸಲ್ಲ ಅಂತ ಅಂತಿದ್ದೆ, ಏನಾಗಲ್ಲ ಅಂತ ತೋರಿಸ್ತಿದ್ದೀನಿ. ನೋಡಿ ಈ ಕಡೆ ಎಲ್ಲ ಕರೆಕ್ಟಾಗಿ ಬಂದೈತೆ, ಈ ಕಡೆ ಯಾಕೋ ಒಂಚೂರು ನನಗೆ ವ್ಯತ್ಯಾಸ ಹೊಡಿತೈತೆ. ಅದು ಎಲ್ಲ ನೆಕ್ಸ್ಟು ನೋಡೋದ. ಗೂಡು ಸಖತ್ ಗಲೀಜಾಗೋಗೈತೆ ಇದೊಂದು ಗೂಡು ಮಾತ್ರ ನೋಡಿ. ಇದೆಲ್ಲ ಅಷ್ಟೊಂದೇನು ಗಲೀಜಾಗಿಲ್ಲ, ಇದು ಜೊತೆ ಇದೆಯಲ್ಲ ಅದಕ್ಕೆ ಹಂಗೆ ಇದು ನೀರು ಇಕ್ಕಿದ್ದೀನಿ. ನೋಡಿ ನಂದು ಗೂಡು ಇದು ಒಡ್ದು, ಬರೀ ನಾನು ಈ ಚೀಲ ಮುಚ್ತೀನಿ ಅಷ್ಟೇ. ಆಮೇಲೆ ಆ ಚೀಲಕ್ಕೆ ಒಂದು ಕೋಲು ಥರ ಕೋಲಿಲ್ಲ ಏನಾರ ಒಂದು ಇಕ್ತೀನಿ, ಆಗ ಏನೋ ಜಾಸ್ತಿ ಗಾಳಿ ಆಡಲ್ಲ ಏನಿಲ್ಲ, ಬೆಚ್ಚಗಿರುತ್ತವೆ ಹಕ್ಕಿಗಳು. ನೋಡಿ ಸ್ನಾನ ಮಾ ಈ ಸ್ನಾನ ಮಾಡೋಕ್ಕೆ ನಾವು ನೋಡ್ತೈತೆ. ನೋಡಿ ಇಲ್ಲಿ ಹಿಂಗೆ ನೀರು ಕುಡಿತವೆ, ಹಂಗೆ ಹೋಗಿ ಸೀದಾ ಮಣ್ಣು ತಿಂತಾವ, ಅಲ್ಲಿಗಲ್ಲಿ ಮ್ಯಾನೇಜ್ ಆಗ್ಬಿಡುತ್ತೆ. ಏನು ಡಿಸೀಸು ಬರಲ್ಲ, ಏನು ಬರಲ್ಲ. ನಾನು ಅದಕ್ಕೆ ಹಿಂಗೆ ಫ್ರೀಯಾಗಿ ಬಿಟ್ಟಿದ್ದೀನಿ. ಏನಾರ ಆದರೆ ನೋಡಿ ನೋಡಿ ಹೆಂಗ ಸಂದಿಲೆಲ್ಲ ಎದ್ದೇಳ್ತೈತೆ ನೋಡೋದ. ಅದು ಕಳ್ಳ ಮಾಡಬೇಕು, ಕಳ್ಳ ಮಾಡೋಕ್ಕಿಲ್ಲ ಒಂದು ತಿಂಗಳು ಬೇಕಾಗುತ್ತೆ ಈ ಜಾಗದಲ್ಲಿ. ಆಮೇಲೆ ಗೂ ಛತ್ರಿ ಬೇರೆ ಒಂದು ಸ್ವಲ್ಪ ಹೈಟ್ ಮಾಡಬೇಕು, ಅದು ಎಲ್ಲ ನೆಕ್ಸ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ ನಿಮಗೆ. ಹಕ್ಕಿಗಳನ್ನ ತೋರ್ಸೋಣ ಅಂದ್ರೇ ಈ ಕಡೆ ಸಂಧಿ ಹೊಂಟೋಯ್ತವೆ ನೋಡಿ. ಫಸ್ಟು ತಂದಾಗ ಫುಲ್ಲು ಮಂಕಾಗಿ ಏನು ತಿಂದಲೇ ಸುಮ್ಮನೆ ಒಂದೇ ತಾವಿತ್ತು. ಆಮೇಲೆ ಒಂದು ಎರಡು ದಿವಸ ಆದಮೇಲೆ ನೋಡಿ ಅದೇ ಎಲ್ಲ ಕಡೆ ಹೋಗಿ ಮಣ್ಣೆಲ್ಲ ತಿಂತೈತೆ. ತಿನ್ನಲಿ, ಹಂಗಿದ್ರೇ ಹಕ್ಕಿಗಳೆಲ್ಲ ಚೆಂದ ಇರುತ್ತೆ, ಚೆನ್ನಾಗಿರ್ತವೆ. ಸೊ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿಬಿಡಿ. Thank you for watching this video guys. Bye.